ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಇಲ್ಲಿ ಚೆನ್ನಮ್ಮ ಅವರು ತುಂಬಾನೇ ಅಳ್ತಿರ್ತಾರೆ. ಅಲ್ಲಿಗೆ ಬಂದ ಮಹಾದೇವ ಅವರು ಕೇಳ್ತಾರೆ, ಅವಾಗಿಂದ ನೋಡ್ತಿದ್ದೀನಿ ಒಂದೇ ಸಮ ಗೋಳು ಅಂತ ಅಳ್ತಿದ್ಯಲ್ಲ, ಈಗ ಅಳೋ ಅಂತದ್ ಏನಾಗಿದೆ? ಆದಿ ಬೀದಿಲ್ ಹೋಗೋರ್ ಮಾತ್ನೆಲ್ಲ ಯಾಕ್ ಕಿವಿ ಕೊಡ್ತೀಯಾ? ಅವರೆಲ್ಲ ಹೇಗ್ ಗೊತ್ತಾ ಚೆನ್ನಿ, ಒಳ್ಳೇದಿದ್ರು ಮಾತಾಡ್ತಾರೆ, ಕೆಟ್ಟದಿದ್ರು ಮಾತಾಡ್ತಾರೆ. ಹಾಗಂತ ಅಳ್ತಾ ಕೂತ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತಾ? ಏ ಪೆದ್ದು, ಸುಮ್ನೆ ಎದ್ದೋಗು, ಕೆಲ್ಸ ನೋಡೋಗು ಅಂತ ಇಲ್ಲಿ ಮಹಾದೇವ ಅವರು ಹೇಳ್ದಾಗ, ಏ ಬಾಯ್ ಮುಚ್ಚು ಮೂದೇವಿ, ಅವ್ರು ಹೆಂಗ್ ಮಾತಾಡಿದ್ರು ಗೊತ್ತಾ? ಶ್ರೀಮಂತ್ರನ್ನ ಬುಟ್ಟಿಗೆ ಹಾಕೊಂಡಿದ್ದೀರಾ, ನನ್ ಮಗಳನ್ನ ಚೂ ಬಿಟ್ಟಿದ್ದೀನಂತೆ ಶ್ರೀಮಂತ್ರನ ಬುಟ್ಟಿಗೆ ಹಾಕೊಳಕೆ, ಆ ರೀತಿಲಿ ಅವ್ರು ಮಾತಾಡಿದ್ರು. ಅವ್ರು ಮಾತಾಡಿರೋ ಸರಿನಾ? ಅದು ಅಲ್ದೆ ಯಜಮಾನ್ರು ನನ್ನನ್ನ ಅತ್ತೆ ಅಂತ ಒಪ್ಕೊಂಡೇ ಇಲ್ವಂತೆ. ಅವ್ರು ನನ್ ಮಗಳು ಆ ಮನೆ ಸೊಸೆ ಅಂತ ಹೇಳಿದ್ಮೇಲೆ ಅವ್ರು ನನ್ನನ್ನ ಅತ್ತೆ ಅಂತ ಒಪ್ಕೊಳ್ಳೇಬೇಕು, ಹಾಗೆ ನಿನ್ನನ್ನ ಮಾವ ಅಂತ ಒಪ್ಕೋಬೇಕಲ್ವಾ? ಅವ್ರು ಹೇಳ್ತಿರೋದು ನಿಜಾನೇ ಮಾದೇವ. ಯಾಕೆ ಅಂದ್ರೆ ಯಜಮಾನ್ರು ಒಂದ್ಸತಿನಾರು ನಮ್ ಮನೆಗ್ ಬಂದಿದಾರಾ? ಊಟ ಮಾಡೋದಿರ್ಲಿ, ಒಂದ್ ಗ್ಲಾಸಾರು ಒಂದ್ ದಿನನಾರು ಬಂದು ನೀರಾದ್ರೂ ಕುಡ್ದಿದಾರ? ನಂಗ್ ಅದೆಲ್ಲ ಗೊತ್ತಿಲ್ಲ ಮಾದೇವ, ನನ್ ಅಳಿಯ ಮತ್ತು ಮಗಳು ಮನೆಗ್ ಬಂದು ಊಟ ಮಾಡ್ಲೇಬೇಕು. ಆಮೇಲೆ ಊರವರೆಲ್ಲ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಈಗ್ಲೇ ನಾನು ದೃಷ್ಟಿಗೆ ಕಾಲ್ ಮಾಡಿ ಅಳಿಯಂದ್ರ ಜೊತೆ ಬಾ ಅಂತ ಹೇಳ್ತೀನಿ, ಏನಾದ್ರೂ ಆಗ್ಲಿ ಅಳಿಯಂದ್ರು ಮಾತ್ರ ಮನೆಗ್ ಬರ್ಲೇಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಚೆನ್ನಮ್ಮ ಅವರು ತುಂಬಾ ಅಳ್ಕೊಂಡು ಫೋನ್ ನ ಮಾಡ್ತಾರೆ. ಆಗ ಚೆನ್ನಮ್ಮ ಅವರು ದೃಷ್ಟಿಗೆ ಹೇಳ್ತಾರೆ, ನೋಡು ದೃಷ್ಟಿ, ನೀನ್ ಈಗ್ಲೇ ಅಳಿಯಂದ್ರು ಕರ್ಕೊಂಡು ನಮ್ ಮನೆಗೆ ಊಟಕ್ ಬರ್ಬೇಕು. ಮದ್ವೆ ಆದ್ಮೇಲೆ ಗಂಡ ಹೆಂಡತಿ ನಮ್ ಮನೆಗೆ ಊಟಕ್ ಬರ್ಲೇ ಇಲ್ಲ. ಇವತ್ತು ನೀವೆಲ್ಲ ಬಂದ್ರೆ ನಾನು ಹಬ್ಬದ ಅಡ್ಗೆ ಮಾಡ್ತೀನಿ, ನೀವಿಬ್ರು ಇಲ್ಲೇ ಊಟ ಮಾಡ್ಕೊಂಡ್ ಹೋಗ್ಬೇಕು ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳಿ ದೃಷ್ಟಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಅಯ್ಯೋ ಅಮ್ಮ ಏನು ಸಡನ್ ಆಗಿ ನನ್ ದೊರೆನ ಊಟಕ್ ಕರ್ಕೊ ಬಾ ಅಂತ ಹೇಳ್ತಿದಾರಲ್ಲಪ್ಪ, ಏನ್ ಇವ್ರು ನನ್ ಕರೆದ ತಕ್ಷಣ ಬಂದ್ಬಿಡ್ತಾರ? ಅಮ್ಮಂಗ್ ಅಷ್ಟು ಗೊತ್ತಾಗಲ್ವಾ? ಕರಿಯೋದಿರ್ಲಿ, ಅವ್ರ ಹತ್ರ ಹೋಗಿ ನಂಗೆ ಈ ವಿಷಯ ಮಾತಾಡೋದಕ್ಕೆ ನನಗೆ ತುಂಬಾ ಭಯ ಆಗುತ್ತೆ. ಇದೆಲ್ಲ ಆಗದೆ ಇರೋ ವಿಷಯ, ಮೊದ್ಲು ಹೋಗಿ ನಾನು ನಮ್ಮಮ್ಮಂಗೆ ಇದೆಲ್ಲ ಅರ್ಥ ಮಾಡಿಸ್ತೀನಿ. ಫೋನ್ ಮಾಡಿ ಹೇಳಿದ್ರೆ ನನ್ ಬಾಯ್ನೆ ಮುಚ್ಚಿಸ್ಬಿಡ್ತಾರೆ ಅಮ್ಮ, ಅಲ್ಲೇ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಅವ್ರ ತವ್ರ ಮನೆಗೆ ಹೋಗ್ತಾರೆ. ಇಲ್ಲಿ ದೃಷ್ಟಿ ಅವ್ರ ಮನೆಗೆ ಬರ್ತಿದ್ದಂಗೆ ಚೆನ್ನಮ್ಮ ಅವ್ರು ನೋಡ್ಬಿಟ್ಟು, ಓ ದೃಷ್ಟಿ ಬಂದ್ಯಾ, ಅಳಿಯಂದ್ರಲ್ಲಿ ಏನ್ ಗಾಡಿ ನಿಲ್ಸ್ತಿದ್ದೀರಾ ಅಳಿಯಂದ್ರು? ನೋಡಿ ಇಬ್ರು ಮನೆಗೆ ಒಟ್ಟಿಗೆ ಮೊದಲನೇ ಸರಿ ಬರ್ತಿದ್ದೀರಾ, ನಾನು ನಿಮ್ಮಿಬ್ರಿಗೂ ಆರತಿ ಮಾಡಿ ಒಳಗಡೆ ಕರ್ಕೋತೀನಿ ಅಂತ ಇಲ್ಲಿ ಚೆನ್ನಮ್ಮ ಅವರು ಹೇಳ್ದಾಗ ಆಗ ದೃಷ್ಟಿ ಹೇಳ್ತಾರೆ, ಅಮ್ಮ ಅವ್ರು ಬಂದಿಲ್ಲ ಅಮ್ಮ ಸುಮ್ನಿರು ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ ಚೆನ್ನಮ್ಮ ಹೇಳ್ತಾರೆ, ಯಾಕೆ ಅವ್ರಿಗೆ ನಮ್ಮನೆಗ್ ಬರೋದಕ್ಕೆ ಇಷ್ಟ ಇಲ್ವಾ? ಹಾಗಾದ್ರೆ ಅಕ್ಕಪಕ್ಕ ಜನಗಳೆಲ್ಲ ಸರಿಯಾಗಿ ಹೇಳ್ತಿದ್ದಾರೆ, ಹಾಗಾದ್ರೆ ಅವ್ರು ಇನ್ನೂ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಹಾಗೆ ನಮ್ಮನ್ನ ಅತ್ತೆ ಮಾವ ಅಂತ ಸಹ ಕೂಡ ಅವರು ಒಪ್ಕೊಂಡಿಲ್ಲ, ಅಕ್ಕಪಕ್ಕ ಜನಗಳು ಸರಿಯಾಗಿ ನನ್ಗೆ ಹೇಳಿದ್ರು ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಜೋರಾದ ಜೋರಾಗಿ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಮಹಾದೇವ ಅವರು ಹೇಳ್ತಾರೆ, ಅಯ್ಯೋ ಮೂದೇವಿ, ಮಗ್ಳು ಮನೆಗ್ ಬಂದಿದ್ರೆ ಅಲ್ಲೇ ಬಾಗ್ಲತ್ರನೇ ನಿಂತ್ಕೊಂಡ್ ಮಾತಾಡ್ಕೊಂಡ್ ಅಳ್ತಿದ್ಯಲ್ಲ, ಒಳಗಡೆ ಕರಿಬಾರ್ದೇನೆ ಅಂತ ಇಲ್ಲಿ ಮಹಾದೇವ ಅವರು ಚೆನ್ನಮ್ಮಂಗೆ ಹೇಳ್ತಾರೆ. ಆಗ ಚೆನ್ನಮ್ಮ ಅವರು ಏನು ಮಾತಾಡದೆ ಮನೆ ಒಳಗಡೆ ಹೊರಟೋಗ್ತಾರೆ. ಆಗ ಇಲ್ಲಿ ಮಹಾದೇವ ಅವರೇ ಬಾ ಅಮ್ಮ ದೃಷ್ಟಿ ಒಳಗಡೆ ಅಂತ ಹೇಳಿ ದೃಷ್ಟಿನ ಕರ್ಕೋತಾರೆ. ಆಗ ದೃಷ್ಟಿ ಕೇಳ್ತಾರೆ, ಅಲ್ಲ ಅಪ್ಪ ಇದಕ್ಕಿದ್ದಂಗೆ ಅಮ್ಮಂಗೆ ಏನಾಯ್ತು, ಯಾಕೆ ಈ ತರ ಆಡ್ತಿದಾರೆ ಅಂತ ಇಲ್ಲಿ ದೃಷ್ಟಿ ಅವರು ಕೇಳಿದಾಗ ಆಗ ಮಹಾದೇವ ಅವರು ಹೇಳ್ತಾರೆ, ಅದು ಏನಾಯ್ತು ಅಂತ ಅಂದ್ರೆ ಅಕ್ಕಪಕ್ಕದ ಮನೆಯವರು ಏನಂತ ಬೈದಿದ್ರು ಅಂತ ಇಲ್ಲಿ ದೃಷ್ಟಿಗೆ ದೃಷ್ಟಿ ತಂದೆ ಎಲ್ಲಾನು ಹೇಳ್ತಾರೆ. ಅದನ್ ಕೇಳಿದಂತ ದೃಷ್ಟಿ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ.
ಅಲ್ಲ ಅಮ್ಮ, ಅಕ್ಕಪಕ್ಕದ ಜನ ಮಾತ್ನ ನೀನು ಕೇಳ್ತೀಯಲ್ಲಮ್ಮ, ಮಾತಾಡೋರು ಎಲ್ಲದಕ್ಕೂ ಒಂದು ಕೊಂಕ್ ಮಾತಾಡೇ ಆಡ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿದ್ಯಲ್ಲ ನೀನು. ಅವ್ರಿಗೆ ಇವಾಗೆಲ್ಲ ಹೊಟ್ಟೆ ಉರಿ ಅಮ್ಮ, ನಿನ್ ಮಗಳು ದೊಡ್ಡ ಮನೆ ಸೊಸೆ ಅಂತ, ಅದಕ್ಕೋಸ್ಕರ ಹೊಟ್ಟೆ ಅವರಿಗೆ ಈ ತರ ಮಾತಾಡ್ತಿದಾರೆ, ಅವ್ರ ಮಾತ್ನೆಲ್ಲ ಕಿವಿಗ್ ಹಾಕೋಬೇಡಮ್ಮ ನೀನು ಅಂತ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಆಗ ಚೆನ್ನಮ್ಮ ಹೇಳ್ತಾರೆ, ಅಲ್ಲ ಕಣೆ ದೃಷ್ಟಿ, ಅವ್ರು ಮಾತಾಡೋದ್ರಲ್ಲಿ ಏನ್ ತಪ್ಪಿದೆ, ಅವ್ರ ಒಂದೊಂದ್ ಮಾತು ಸತ್ಯನೇ ಅಲ್ವೇನೆ? ಅಲ್ಲ ಅಳಿಯಂದ್ರು ಒಂದ್ಸತಿನಾರು ಈ ಮನೆಗ್ ಬಂದು ಊಟ ಮಾಡಿದಾರ? ಅಲ್ಲ ಒಂದ್ಸತಿನಾರು ಅಳಿಯಂದ್ರು ನನ್ನನ್ನ ಅತ್ತೆ ಅಂತ ಕರ್ದಿದಾರ ಹೇಳು ನೀನೆ? ಯಾವಾಗ್ಲೂ ಕೋಪ ಮಾಡ್ಕೊಂಡು ಓಡಾಡ್ತಿರ್ತಾರೆ, ನಮ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಆ ತರ ಇರ್ತಾರೆ ಅವ್ರು ಯಾವಾಗ್ಲೂ. ಮದ್ವೆ ಆಗಿ ಇಷ್ಟು ದಿನ ಆಯ್ತು, ಒಂದ್ಸತಿನಾರು ಈ ಕಡೆ ತಲೆ ಹಾಕಿದಾರ ನೀನೇ ಹೇಳು? ಒಂದೇ ಒಂದ್ಸಲಿ ಮಾತ್ರ ಮಾದೇವಂಗೆ ಹುಷಾರಿಲ್ದೇ ಇದ್ದಾಗ ನಿನ್ನ ನೋಡ್ಕೊಂಡ್ ಬಂದಾಗ ಮಾತ್ರ ಈ ಮನೆಗ್ ಬಂದಿದ್ದು, ಅದ್ ಬಿಟ್ಟು ಯಾವಾಗ ಬಂದಿದ್ರೆ ಇಲ್ಲಿಗೆ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿನ ಕೇಳ್ತಾರೆ. ಅವ್ರು ಹೇಗ್ ಮಾತಾಡಿದ್ರು ಗೊತ್ತಾ ದೃಷ್ಟಿ, ಶ್ರೀಮಂತ್ರಿಯಿಂದ ನಾನು ಚೂ ಬಿಟ್ಟಿದ್ದೀನಂತೆ ನಿನ್ನ, ಎಷ್ಟು ಕೆಟ್ಟದಾಗ್ ಮಾತಾಡಿದ್ರು ಅಂದ್ರೆ ನಂಗೆ ತುಂಬಾನೇ ಬೇಜಾರಾಗೋಯ್ತು ದೃಷ್ಟಿ. ಒಂದ್ ಹೊತ್ತು ಊಟದ ಗತಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವ್ ಯಾವತ್ತು ಮಾನ ಮರ್ಯಾದೆ ಇಲ್ದೆ ಬದುಕ್ತವ್ರಲ್ಲ. ಆದಿ ಬೀದಿಲಿ ಹೋಗೋರೆಲ್ಲ ನಮ್ ಬಗ್ಗೆ ಮಾತಾಡ್ತಿದ್ದಾರೆ. ದೃಷ್ಟಿ ನೋಡು ದೃಷ್ಟಿ, ನಂಗ್ ಅದೆಲ್ಲ ಗೊತ್ತಿಲ್ಲ, ಅಲ್ಲಿ ಅಂದ್ರೆ ಈ ಮನೆಗ್ ಬರ್ಲೇಬೇಕು, ನೀನ್ ಕರ್ದಾಗ ಬರ್ಲಿಲ್ಲ ಅಂದ್ರೆ ಹೇಳು, ನಾನೇ ಹೋಗಿ ಕರಿತೀನಿ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ತಿದಾಗ ದೃಷ್ಟಿ ಹೇಳ್ತಾರೆ, ಅಯ್ಯೋ ಅಮ್ಮ ನನ್ ಮಾತ್ ಕೇಳಮ್ಮ, ಹಾಗೆಲ್ಲ ಹೇಗಮ್ಮ ಅವ್ರನ್ನ ಕರಿಯಕ್ಕಾಗುತ್ತೆ ಊಟಕ್ಕೆ, ನಾನ್ ಅವ್ರ ಹತ್ರ ಈ ಮಾತ ಆಡಿಲ್ಲ ಅಮ್ಮ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳ್ದಾಗ ಚೆನ್ನಮ್ಮ ಅವ್ರು ಹೇಳ್ತಾರೆ, ಹಾಗಾದ್ರೆ ನಿನ್ಗೆ ಅವ್ರು ಈ ಮನೆಗ್ ಬರೋದಕ್ಕೆ ಇಷ್ಟ ಇಲ್ವಾ ದೃಷ್ಟಿ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಕೇಳಿದಾಗ ದೃಷ್ಟಿ ಹೇಳ್ತಾರೆ, ಅಯ್ಯೋ ಹಾಗಲ್ಲಮ್ಮ, ಮೊದ್ಲು ನನ್ ಮಾತ್ ಕೇಳಮ್ಮ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳ್ತಿದಾಗ ನಿನ್ ಮಾತ್ ನಾನ್ ಕೇಳಲ್ಲ, ಈಗ ನಾನೇ ಹೋಗ್ತಿದೀನಿ ಅಳಿ ಅಂದ್ರು ಕರ್ಕೊಂಡ್ ಬರಕ್ಕೆ ಅಂತ ಇಲ್ಲಿ ಹೋಗ್ತಿರ್ಬೇಕಾದ್ರೆ ದೃಷ್ಟಿ ಅವರು ಚೆನ್ನಮ್ಮ ಅವ್ರನ್ನ ತಡೆದು, ಸರಿ ಆಯ್ತು ನಾನೇ ಅವ್ರನ್ನ ಈ ಮನೆ ಕರ್ಕೊಂಡ್ ಬರ್ತೀವಿ, ಇಬ್ರು ಸೇರಿ ಊಟ ಮಾಡ್ಕೊಂಡೇ ಹೋಗ್ತೀವಿ, ನೀನ್ ಹೋಗಿ ಏನು ಮಾತಾಡ್ಬೇಡಮ್ಮ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಚೆನ್ನಮ್ಮ ಅವ್ರಿಗೆ ಹೇಳ್ತಾರೆ. ನಿಜನಾ ದೃಷ್ಟಿ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಕೇಳಿದಾಗ ದೃಷ್ಟಿ ಹೇಳ್ತಾರೆ, ಹೌದಮ್ಮ, ನಿಮ್ ಮಗಳು ಅಳಿಯ ನೀನ್ ಮಾಡಿರೋ ಅಡ್ಗೆನ ಹೊಟ್ಟೆ ತುಂಬಾ ತಿಂದು ಹೋಗ್ತಾರೆ, ಅವ್ರನ್ನ ಕರ್ಕೊಂಡ್ ಬರೋ ಜವಾಬ್ದಾರಿ ಇನ್ನು ನಂದು ಅಂತ ಇಲ್ಲಿ ದೃಷ್ಟಿ ಅವರು ಹೇಳಿದಾಗ ಆಗ ಚೆನ್ನಮ್ಮ ಅವ್ರಿಗೆ ತುಂಬಾನೇ ಖುಷಿಯಾಗಿ ದೃಷ್ಟಿನ ತಪ್ಕೋತಾರೆ. ಅಯ್ಯೋ ದೇವ್ರೆ, ಇವ್ರನ್ನ ನೋಡಿದ್ರೆ ನಾನು ಒಪ್ಸ್ಬಿಟ್ಟಿದೀನಿ, ನಮ್ಮ ಮನೆ ಅವ್ರ ಹತ್ರ ಹೇಗಪ್ಪ ಹೇಳೋದು, ಅವ್ರು ನೋಡಿದ್ರೆ ನನ್ ಜೊತೆ ಮಾತಾಡೋದಕ್ಕೆ ಯಾವಾಗ್ಲೂ ಸಿಡಿಮಿಡಿ ಅಂತಿರ್ತಾರೆ, ಎಷ್ಟೊತ್ತಲ್ಲೂ ಕೋಪ್ತಲೇ ಇರ್ತಾರಲ್ಲಪ್ಪ. ಇನ್ನು ನನ್ ತವ್ರ ಮನೆಗ್ ಹೋಗೋಣ, ಅಮ್ಮ ಮಾಡಿರೋ ಅಡ್ಗೆ ತಿನ್ನೋಣ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರು ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ. ನೀವು ಮನೆ ಹಳಿಯಾಗಿ ಬನ್ನಿ ಅಂತ ಹೇಳಿದ್ರೆ ಮಾತಲ್ಲೇ ಚುಚ್ಚಿ ಚುಚ್ಚಿ ಕೊಲ್ತಾರೆ ಅಷ್ಟೇನೆ ಸಾವ್ಕಾರರು. ಅಮ್ಮಂಗೆ ಈ ಮಾತ್ ಹೇಳಿದ್ರೆ ಅರ್ಥ ಆಗಲ್ಲ. ದೇವ್ರೆ ಆಸ್ನಾಂಬೆ ನೀನೇ ಕಾಪಾಡ್ಬೇಕಮ್ಮ ನನ್ನನ್ನ, ಹೇಗಾದ್ರೂ ಮಾಡಿ ನನ್ ತೋರೆನ ಈ ಮನೆಗ್ ಕರ್ಕೊಂಡ್ ಬರ್ಲೇಬೇಕು, ಇಲ್ಲ ಅಂದ್ರೆ ನಮ್ಮಮ್ಮಂಗಂತೂ ಸಮಾಧಾನ ಆಗಲ್ಲ, ನನ್ ತೋರೆ ಬರೋವರ್ಗು ನಮ್ಮಮ್ಮ ಎಷ್ಟೊತ್ತಲ್ಲೂ ಅಳ್ತಾನೆ ಇರ್ತಾರೆ ಅಂತ ಇಲ್ಲಿ ದೃಷ್ಟಿ ಅವರು ಮನ್ಸಲ್ಲಿ ಅನ್ಕೋತಾರೆ. ಸರಿ ಅಮ್ಮ ನಾನ್ ನಿನ್ ಬರ್ತೀನಿ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ ಚೆನ್ನಮ್ಮ ಅವ್ರು ಹೇಳ್ತಾರೆ, ಸರಿ ಅಮ್ಮ ಆಯ್ತು, ಇನ್ನೊಂದ್ಸತಿ ನೀನ್ ಬರೋದಾದ್ರೆ ಅಳಿಯಂದ್ರ ಜೊತೆನೆ ಬರ್ಬೇಕು ಗೊತ್ತಾಯ್ತಾ ಅಂತ ಇಲ್ಲಿ ಚೆನ್ನಮ್ಮ ಅವರು ಹೇಳ್ದಾಗ ಸರಿ ಅಮ್ಮ ಅಂತ ಇಲ್ಲಿ ದೃಷ್ಟಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಮಾದೇವ ಅವರು ಚೆನ್ನಮ್ಮಗೆ ಬೈತಿರ್ತಾರೆ, ಏನೇ ನೀನು ಮಗಳು ಮನೆಗ್ ಬಂದ್ರೆ ಒಂದೆರಡು ಪ್ರೀತಿಯಿಂದ ಮಾತಾಡೋದ್ ಬಿಟ್ಟು ಕಂಡೀಷನ್ ಬೇರೆ ಆಗ್ತೀಯಲ್ಲೇ ಅಂತ ಇಲ್ಲಿ ಮಾದೇವ ಅವ್ರು ಕೇಳಿದಾಗ ಚೆನ್ನಮ್ಮ ಹೇಳ್ತಾರೆ, ನಿಂಗೆಲ್ಲ ಗೊತ್ತಾಗಲ್ಲ ಮಾದೇವ, ನಾವ್ ಇದೇ ತರ ಸುಮ್ನೆ ಇದ್ರೆ ನಮ್ಮನ್ನ ದೂರದವ್ರ ತರ ಮಾಡ್ಬಿಡ್ತಾರೆ, ಆಡೋರ್ ಬಾಯಿಗೆ ತುತ್ತಾಗ್ಬಿಡ್ತೀವಿ. ಒಂದ್ಸಲ ನಮ್ಮ ಅಳಿಯಂದ್ರು ಇಲ್ಲಿ ಬಂದಾಗ ಎಲ್ಲರೂ ಬಾಯಿ ಮುಚ್ಕೊಂಡಿರ್ತಾರೆ, ಅದಕ್ಕೆ ನಾನು ಇಷ್ಟೊಂದು ಮಾತಾಡಿದ್ದು ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ದಾಗ ಮಹಾದೇವ್ ಅವ್ರು ಹೇಳ್ತಾರೆ, ಅಲ್ಲ ಕಣೆ, ದೃಷ್ಟಿನ ಸಾವ್ಕಾರರು ಯಾವ ತರ ಮದ್ವೆ ಆದ್ರು ಅಂತ ನಿಂಗೆ ಗೊತ್ತು, ಅದೆಲ್ಲ ಗೊತ್ತಿದ್ದು ಅವ್ರು ನಮ್ಮ ಮನೆಗ್ ಊಟಕ್ ಬನ್ನಿ ಅಂದ್ರೆ ನಿಜವಾಗ್ಲೂ ಬರ್ತಾರ ಅಂತ ಇಲ್ಲಿ ಮಾದೇವ್ ಅವ್ರು ಹೇಳ್ದಾಗ ಚೆನ್ನಮ್ಮ ಅವ್ರು ಹೇಳ್ತಾರೆ, ಅದೆಲ್ಲ ನಂಗ್ ಗೊತ್ತಿಲ್ಲ, ಒಟ್ನಲ್ಲಿ ನನ್ನ ಅಳಿಯ ಹಾಗೂ ಮಗ್ಳು ಮನೆಗ್ ಬಂದು ಊಟ ಮಾಡ್ಬೇಕು ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಾರೆ. ಇಲ್ಲಿ ಚೆನ್ನಮ್ಮ ಅವ್ರು ಹೇಳ್ತಾರೆ, ಅಲ್ಲ ಕಣಯ್ಯ, ಹಬ್ಬಕ್ಕ ಅವರೇ ಇಡೀ ಚೆನ್ಗೆ ನನ್ ಮಗಳನ್ನ ಸೊಸೆ ಸೊಸೆ ಅಂತ ಎಲ್ಲಾರ್ಗು ಪರಿಚಯ ಮಾಡಿದ್ಮೇಲೆ ನಿಂದೇನಯ್ಯ, ಇಲ್ಲಿ ಸಾವ್ಕಾರರು ನಮ್ ಮನೆಗ್ ಬಂದೇ ಬರ್ತಾರೆ, ಊಟ ಮಾಡ್ಕೊಂಡೇ ಹೋಗ್ತಾರೆ, ನನ್ ಮಗಳು ನಾನ್ ಕೇಳಿದ್ ಒಂದೇ ಒಂದ್ ಮಾತ್ನ ನೆರವೇರ್ಸೇ ಇರ್ತಾಳೆ ಅಂತ ಇಲ್ಲಿ ಚೆನ್ನಮ್ಮ ಹೇಳಿ ಅಡ್ಗೆ ಮನೆಗ್ ಹೋಗ್ತಾರೆ. ಆಮೇಲೆ ಇಲ್ಲಿ ಮಹಾದೇವ್ ಅವರು ತನ್ನ ಮಗಳಾದ ದೃಷ್ಟಿ ಬಗ್ಗೆ ಹೇಗಪ್ಪ ಮಾಡ್ತಾಳೆ, ಹೇಗ್ ಕರಿತಾಳಪ್ಪ ದತ್ತ ಸಾವ್ಕಾರನ ಅಂತ ಇಲ್ಲಿ ಮಹಾದೇವ್ ಅವರು ಟೆನ್ಷನ್ ಮಾಡ್ಕೊಂತಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.